ಎಲ್ಲರೂ ಕುಳಿತುಕೊಳ್ಳಿ. ನಾವು ಈಗ ಕೃಷ್ಣನ ಪೂಜೆಯನ್ನು ಮಾಡೋಣ.
ಆಗಲಿ ಗುರುಗಳೇ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ನಾನು ಈಗ ನಿಮಗೆ ಒಂದೊಂದು ಬಾಳೆಹಣ್ಣುಗಳನ್ನು ನೀಡುತ್ತೇನೆ. ನೀವು ಯಾರು ನೋಡದ ಸ್ಥಳದಲ್ಲಿ ಅದನ್ನು ತಿಂದು ಬರಬೇಕು. ಇದಕ್ಕೆ ನಾನು ಇಂದು ಸಂಜೆಯವರೆಗೆ ಸಮಯಾವಕಾಶವನ್ನು ನೀಡುತ್ತೇನೆ.
ಆಗಲಿ ಗುರುಗಳೇ.
ಬನ್ನಿ, ನೀವು ನಿಮ್ಮ ಬಾಳೆಹಣ್ಣನ್ನು ತೆಗೆದುಕೊಳ್ಳಿ. ನೀವೆಲ್ಲರೂ ಈಗ ಹೊರಡಬಹುದು.
ಗುರುಗಳೇ,
ನೀವೆಲ್ಲರೂ ಯಾರು ನೋಡದ ಸ್ಥಳದಲ್ಲಿ ಬಾಳೆಹಣ್ಣನ್ನು ತಿಂದು ಬಂದಿರುವಿರೇ?
ಹೌದು ಗುರುಗಳೇ.
ಶ್ರೀನಿವಾಸ, ನೀನು?
ಗುರುಗಳೇ, ನಾನು ಮನೆಯ ಕೋಣೆಯ ಚಿಲಕವನ್ನು ಹಾಕೊಂಡು ಬಾಳೆಹಣ್ಣನ್ನು ತಿಂದ್ಬಿಟ್ಟೆ ಗುರುಗಳೇ, ಯಾರೂ ನೋಡಲಿಲ್ಲ.
ಭದ್ರಾಚಾರಿ, ನೀನು?
ನಾನು ನಮ್ಮ ಮನೆಯ ಕೋಣೆಯ ಚಿಲಕವನ್ನು ಹಾಕಿಕೊಂಡು ಹೊದಿಕೆಯನ್ನು ಹೊತ್ತಿಕೊಂಡು ಬಾಳೆಹಣ್ಣನ್ನು ಸಿಪ್ಪೆ ಸಹಿತ ನುಂಗಿಬಿಟ್ಟೆ ಗುರುಗಳೇ.
ಯಾರು ನೋಡಲಿಲ್ಲವೇ?
ಒಂದು ಸೊಳ್ಳೆನೂ ನೋಡಿಲ್ಲ ಅಂತೀನಿ.
ಸರಿ. ತಿಮ್ಮಣ್ಣಾಚಾರಿ, ನೀನು?
ನಾನು ಸಂಧ್ಯಾ ವಂದನೆ ಮಾಡುವಾಗ ನೀರಲ್ಲಿ ಮುಳುಗಿ ಬಿಟ್ಟು ಬಾಳೆಹಣ್ಣನ್ನ ತಿಂದ್ಬಿಟ್ಟೆ.
ಕನಕ, ನೀನು ಎಲ್ಲಿ ಬಾಳೆಹಣ್ಣನ್ನು ತಿಂದು ಬಂದಿರುವೆ?
ಗುರುಗಳೇ, ನನಗೆ ಎಲ್ಲೆಲ್ಲಿಯೂ ಆ ಶ್ರೀಕೃಷ್ಣನೇ ಕಾಣಿಸಿದನು. ದೇವರು ಇಲ್ಲದ ಜಾಗ ನನಗೆ ಕಾಣಿಸಲಿಲ್ಲ. ಆದ್ದರಿಂದ ನಾನು ಬಾಳೆಹಣ್ಣನ್ನು ತಿನ್ನಲು ಸಾಧ್ಯವಾಗಲಿಲ್ಲ. ದಯಮಾಡಿ ನನ್ನನ್ನು ಕ್ಷಮಿಸಿ ಗುರುಗಳೇ.
ನೋಡಿ, ದೇವರು ಸರ್ವಾಂತರ್ಯಾಮಿ ಎಂಬುದನ್ನು ಕನಕ ಇಂದು ನಮಗೆ ಮತ್ತೊಮ್ಮೆ ಅರ್ಥ ಮಾಡಿಸಿದ. ಭಲೇ ಕನಕ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆ.
ಎಲ್ಲವೂ ನಿಮ್ಮ ದಯೆ ಗುರುಗಳೇ.
ನಾನು ಈಗ ಕೃಷ್ಣ ಮಠಕ್ಕೆ ತೆರಳುತ್ತೇನೆ.
ಆಗಲಿ ಗುರುಗಳೇ. ಈತನೀಗ ವಾಸುದೇವನು ಲೋಕದೊಡೆಯ, ಈತನೀಗ ವಾಸುದೇವನು.
ನೀನಿಲ್ಲಿಗೆ ಹೇಗೆ ಬಂದೆ? ನಿನ್ನಂಥವರಿಗೆ ಇಲ್ಲಿ ಪ್ರವೇಶ ಇಲ್ಲ.
ಯಾಕಪ್ಪ ಹಾಗನ್ನುತ್ತೀಯ? ದೇವರೆಲ್ಲರಿಗೂ ಒಬ್ಬನೇ. ದೇವರಿಗಿಲ್ಲದ ಭೇದ ಭಾವ ನಮಗೆ ಕಯ್ಯ.
ನೀನು ದೇವಸ್ಥಾನ ಪ್ರವೇಶಿಸಿದ್ರೆ ಮೈಲಿಗೆ ಆಗುತ್ತದೆ, ದೂರ ನಿಲ್ಲು.
ಬೇಗ ಇಲ್ಲಿಂದ ಹೊರಟು ಹೋಗು, ಇಲ್ಲ ಅಂದರೆ ನಾವು ಮತ್ತೆ ಸ್ನಾನಾದಿಗಳನ್ನು ಮಾಡಿ ದೇವಸ್ಥಾನದ ಆವರಣವನ್ನು ಮತ್ತೆ ಸ್ವಚ್ಛ ಮಾಡಬೇಕಾಗುತ್ತದೆ. ಬೇಗ ಇಲ್ಲಿಂದ ಹೊರಟು ಹೋಗು.
ಹೇ ವಾಸುದೇವ, ನಿನ್ನನ್ನು ನೋಡಲು ಅವಕಾಶವೂ ಸಿಗಲಿಲ್ಲವೇ? ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ. ಅಯ್ಯೋ, ಇವತ್ತು ಕೃಷ್ಣನ ದರ್ಶನವೂ ಸಿಗಲಿಲ್ಲ, ಪ್ರಸಾದವೂ ದೊರೆಯಲಿಲ್ಲ. ಹೊಟ್ಟೆ ಹಸಿವಾಗುತ್ತಿದೆಯಲ್ಲ, ಏನು ಮಾಡುವುದು? ಸರಿ, ಕೃಷ್ಣನ ನಾಮಜಪನೆ ಮಾಡುತ್ತೇನೆ. ಕೃಷ್ಣ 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 ಕೃಷ್ಣ.
ಕನಕ, ಕನಕ,
ಶ್ರೀಕೃಷ್ಣ ಪರಮಾತ್ಮ, ಈ ಭಕ್ತನ ಮೊರೆಯನ್ನು ಆಲಿಸಲು ನೀನು ಬಂದೆಯಾ ಸ್ವಾಮಿ?
ನಿನಗೆ ಹಸಿವಾಗುತ್ತಿದೆ ಅಲ್ಲವೇ? ತಗೋ ನನ್ನ ಹೊಟ್ಟೆ ತುಂಬ ಊಟ ಮಾಡು.
ನಾನು ಧನ್ಯನಾದೆ ದೇವ, ಧನ್ಯನಾದೆ.
ವಿಶೇಷನಾಗೋ ದಾಸನಾಗೋ.
ಏ, ನಿಮಗ್ ಗೊತ್ತಾ, ದೇವಸ್ಥಾನದಲ್ಲಿ ಕಂಠಿಹಾರ ಕಾಣಿಸ್ತಾ ಇಲ್ಲ.
ಯಾರು ತಗೊಂಡಿರ್ಬೋದು?
ಹಾ, ನನಗನ್ಸತ್ತೆ ಅವತ್ತು ಕನಕ ಬಂದಿದ್ದ. ನಾವು ಅವನಿಗೆ ದೇವಸ್ಥಾನ ಒಳಗೆ ಬಿಡಲಿಲ್ಲ. ಅವನೇ ದೇವರ ಕಂಠೆ ಹಾರ ಕದ್ದಿರ್ಬೇಕು.
ದಾಸನಾಗೋ ವಿಶೇಷನಾಗೋ ದಾಸನಾಗೋ ವಿಶೇಷನಾಗೋ.
ಆ ನೋಡಿ ನೋಡಿ, ಅವನ್ ಕೊರಳಲ್ಲಿ, ಆ ನೋಡಿ ನೋಡಿ, ಅವನ್ ಕೊರಳಲ್ಲಿ ಕಂಠಿಹಾರ ಇದೆ.
ಕನಕ, ನೀನೇ ದೇವರ ಕಂಠೆ ಹಾರ ಕದ್ದಿದ್ಯಲ್ಲವೇ?
ಇಲ್ಲ ಸ್ವಾಮಿ, ನಾನು ಈ ಕಂಠಿಹಾರವನ್ನು ಕದ್ದಿಲ್ಲ. ಇದನ್ನು ನನಗೆ ಶ್ರೀಕೃಷ್ಣನೇ ನೀಡಿದ್ದು.
ಇದು ನಾವು ನಂಬೇಕೆ?
ಹೌದು ಅಪ್ಪ, ನಾನು ಸತ್ಯವನ್ನೇ ಹೇಳುತ್ತಿರೋದು ಮತ್ತು ಇದನ್ನು ಶ್ರೀಕೃಷ್ಣನೇ ನೀಡಿದ್ದು.
ಇವನು ಈ ತರ ಹೇಳಿದ್ರೆ ಬೈಬಿಡಲ್ಲ. ಯಾರಲ್ಲಿ?
ಹೋದೆ ಸ್ವಾಮಿ.
ಇವನನ್ನು ಅಲ್ಲಿ ಕಟ್ಟಿ ಹಾಕಿ.
ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಯಮಸುತನ ರಾಣಿಗೆ ಅಕ್ಷಯ ವಸನವಾನಿದೆ, ಸಮಯದಲ್ಲಿ ಅಜಮಿಳನ ಪೊರೆದೆ. ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ, ಕಮಲಾಕ್ಷ ಕಾದಿನೆಲೆಯಾದಿ ಕೇಶವನೇ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ದನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ.
ಆ ನೋಡುವ ನೋಡುವ, ಶ್ರೀಕೃಷ್ಣ ಬಾಗ್ಲಿನ ಸೀಳ್ಬಿಟ್ಟು ಕನಕನ್ ದರ್ಶನ ಕೊಡ್ತಾ ಇದ್ದಾನೆ.
ಹಾ, ಹೌದೌದು, ಬನ್ನಿ ಬನ್ನಿ.
ಯೇಸು ಕಾಯಗಳ ಕಳೆದು 84 ಲಕ್ಷ ದೀಪ ಕಾಶಿಯನ್ನು ದಾಟಿ ಬಂದ ಈ ಶರೀರ. ಯೇಸು ಅಂಗಳ ಕಳೆದು 74 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನದಲ್ಲ, ತಾನಲ್ಲ ತನದಲ್ಲ, ಆಸೆ ತರವಲ್ಲ, ಮುಂದೆ ಬಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು,
ಭಕ್ತರೇ, ಭಕ್ತರೇ, ಕನಕ ನನ್ನ ಕಂಠಿಹಾರವನ್ನು ಕದ್ದಿಲ್ಲ. ನಾನೇ ಅವನಿಗೆ ನೀಡಿದ್ದು. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು. ಹಾಗೆ ಆಧಾರವಿಲ್ಲದೆ ಯಾರ ಮೇಲೂ ಅನುಮಾನ ಪಡಬಾರದು.
ದಾಸನಾಗು ವಿಶೇಷನಾಗು,
ಕನಕ, ನಮ್ಮಿಂದ ಅಪರಾಧವಾಯಿತು, ದಯಮಾಡಿ ನಮ್ಮನ್ನು ಕ್ಷಮಿಸಿಬಿಡು ಕನಕ.
ಎಲ್ಲವೂ ಆ ಶ್ರೀಕೃಷ್ಣನ ಲೀಲಾಜಾಲ. ಬನ್ನಿ, ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನನ್ನು ಭಕ್ತಿಯಿಂದ ಪೂಜಿಸಿ ಪುನೀತರಾಗೋಣ.
ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು.